ನೀನೇ ನನ್ನ ದೇವರು, ನಾನು ನಿನ್ನ ದರ್ಶನವನ್ನು ಕುತೂಹಲದಿಂದ ಎದುರು ನೋಡುತ್ತೇನೆ.
ನೀನು ನನ್ನ ದೇವರು, ನಾನು ನಿನ್ನ ದರ್ಶನವನ್ನು ಕುತೂಹಲದಿಂದ ಹಾಗಾದರೆ ದಾವೀದನ ಪ್ರತಿ ಸಂಕಟಗಳಲ್ಲೂ ಕಷ್ಟಗಳಲ್ಲೂ ಸಮಸ್ಯೆಗಳಲ್ಲೂ ದಾವೀದನು ಯಾರನ್ನು ಎದುರು ನೋಡ್ತಾ ಇದ್ದಾನ್ರಿ? ದೇವರನ್ನು. ಸಮಸ್ಯೆಗಳು ಬಂದಾಗ ದಾವೀದನು ದೇವರನ್ನು ಆದುಕೊಳ್ಳೋದನ್ನು ಈ ಕೀರ್ತನೆ ಭಾಗದಲ್ಲಿ ನೋಡ್ತಾ ಇದ್ದೀವಿ. ಇಲ್ಲಿ ಈ ದಾವೀದನು ಈ ಕೀರ್ತನೆಯನ್ನು ಎಲ್ಲಿ ಬರೀತಾನಂದರೆ, ಯಹೂದ ಸೀಮೆಯ ಅರಣ್ಯದಲ್ಲಿದ್ದಾಗ ಈ ಕೀರ್ತನೆ ಭಾಗವನ್ನು ಆ ಹೆಡ್ಡಿಂಗಲ್ಲಿ ಬರೆಯಲ್ಪಡ್ತಾ ಇದೆ. ಇಲ್ಲಿ ಹೇಳ್ತಾನೆ, ನಾನು ನಿನ್ನ ದರ್ಶನಕ್ಕಾಗಿ ಕುತೂಹಲದಿಂದ ಏನು ಮಾಡ್ತೀನಂತ್ರೆ, ಎದುರು ನೋಡ್ತಾ ಇದ್ದೀನಿ. ಅಂದರೆ ದಾವೀದನ ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ಸಮಯಗಳಲ್ಲಿ ದಾವೀದನ ಆಲೋಚನೆ ಒಂದು ಮಾತ್ರ ಆಗಿತ್ತು, ಯಾವಾಗಲೂ ದೇವರನ್ನ ನೋಡುವಂಥದ್ದು, ಮನುಷ್ಯರನ್ನ ನೋಡುವಂಥದ್ದಲ್ಲ, ದೇವರನ್ನ ನೋಡಿ ದಾವೀದನು ಇಲ್ಲಿ ದೇವರನ್ನು ದರ್ಶಿಸುವುದರ ಮೂಲಕವಾಗಿ ದಾವೀದನು ಇಷ್ಟಪಡ್ತಾ ಇದ್ದಾನೆ. ಆ ಕೆಳಗಡೆ ವಚನ ಹೋದ್ರು.
ನೀರಿಲ್ಲದೆ ಒಣಗಿದ ಭೂಮಿಯಲ್ಲಿದ್ದವನು ನೀರಿಗಾಗಿಯೋ ಎಂಬಂತೆ ನನ್ನ ಆತ್ಮವು ನಿನಗಾಗಿ ಆತುರಗೊಳ್ಳುತ್ತದೆ.
ನೀರಿಲ್ಲದೆ ಒಣಗಿದ ಭೂಮಿಯಲ್ಲಿದ್ದವನು ನೀರಿಗಾಗಿಯೂ ಎಂಬಂತೆ. ಹಾಗಾದರೆ ದಾವೀದನು ಯಾವಾಗಲೂ ಬೇರೆ ಯಾವ ವಿಷಯಕ್ಕೂ ಆತುರ ಪಡ್ತಿರಲಿಲ್ಲ. ಬೇರೆ ಯಾವ ವಿಷಯಕ್ಕೂ ಕೂಡ ಅವನು ಬಲಹೀನನಾದರೂ ಸಹಿತ, ಆದರೆ ದೇವರ ವಿಷಯದಲ್ಲಿ ಅವನು ಬಲ ಹೊಂದಿಕೊಳ್ತಾ ಇದ್ದ. ಹಲ್ಲೆಲೂಯಾ. ಈ ದಾವೀದನು ಏನು ಮಾಡ್ತಾ ಇದ್ದ ಅಂತಂದರೆ, ಯಾವಾಗಲೂ ಕೂಡ ದೇವರ ವಿಷಯದಲ್ಲಿ ಯಾವಾಗ ಆಲಯಕ್ಕೆ ಹೋಗ್ತೀನಿ, ಯಾವಾಗ ದೇವರನ್ನ ಮಯಪಡಿಸ್ತೀನಿ, ಯಾವಾಗ ದೇವ್ರ ಸಂಧಾನದಲ್ಲಿ ಹೋಗ್ತೀನಿ, ಯಾವಾಗ ದೇವರು ಮಾಡಿದ ಉಪಕಾರ್ಯಗಳಿಗಾಗಿ ನಾನು ಹರಕೆಗಳನ್ನು ಸಲ್ಲಿಸ್ತೀನಿ. ದಾವೀದನ ಆಲೋಚನೆ ಅದರ ಕೀರ್ತನೆ ಎರಡನೇ ಕೀರ್ತನೆಯಲ್ಲಿ ಒಂದು ವಾಕ್ಯ ಬರೆಯಲ್ಪಡ್ತದೆ. ಮೂರನೇ ಕೀರ್ತನೆಯಲ್ಲಿ ದಾವೀದನು ಹೇಳ್ತಾನೆ, ಹಾಸಿಗೆಯಲ್ಲಿ ಮಲಗಿದ್ದಾಗಲೂ ಕೂಡ ದಾವೀದನು ಯೋಚನೆ ಮಾಡ್ತಾ ಇದ್ದಾನಂತೆ, ಯಾವಾಗ ಬೆಳಕರಿಯಿತು, ಯಾವಾಗ ದೇವರು ಸ್ತುತಿಸ್ತೀನೋ, ರಾತ್ರಿ ಎಲ್ಲ ಮಲಗಿದ್ದೀನಿ, ರಾತ್ರಿ ಎಲ್ಲ ನಾನು ದುಃಖಕ್ರಾಂತನಾಗಿದ್ದೀನಿ, ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನೊಂದಿದ್ದೀನಿ, ದುಃಖಪಟ್ಟಿದ್ದೀನಿ. ದಾವೀದನು ಯಾವಾಗಲೂ ದೇವರನ್ನ ಸ್ತುತಿಸೋದನ್ನು ಚೆನ್ನಾಗಿ ಕಲ್ತಿರೋ ಕಾರಣ ದಾವೀದನು ಏನೇ ಕಷ್ಟಗಳು ಬಂದರೂ ಅವನು ಎದುರಿಸ್ತಾ ಇದ್ನಂತೆ. ಹಲ್ಲೆಲೂಯಾ. ಮನುಷ್ಯನಲ್ಲಿ ಎರಡು ಬಲಹೀನತೆಗಳಿರುತ್ತಂತೆ. ಎಷ್ಟ್ರಿ? ಎರಡು ಬಲಹೀನತೆ. ಒಂದೊಂದು ಸಲ ಶತ್ರು ನಮ್ಮ ಎದುರುಗಡೆ ಬಂದಾಗ ನಾವು ಕೆಲವೊಂದು ಸಲ ಹೆದರ್ತೀವಿ, ಅದೊಂದು ಬಲಹೀನತೆ. ಇನ್ನು ಕೆಲವೊಂದು ಸಲ ನಮ್ಮಲ್ಲೇ ಕೆಲವೊಂದು ಬಲಹೀನತೆಗಳು ಬಂದಾಗ ನಾವು ಕೆಲವು ಹೆದರ್ತಾ ಇರ್ತೀವಿ. ಅದಕ್ಕೆ ಶತ್ರುಗಳು ನಮಗೆ ವಿರೋಧವಾಗಿ ಬಂದರೂ, ನಮ್ಮಲ್ಲಿ ಬಲಹೀನತೆಗಳು ಬಂದರೂ ಕೂಡ ಅವುಗಳನ್ನು ಎದುರಿಸುವಂಥ ಶಕ್ತಿ ನಮ್ಮಲ್ಲಿ ಕೊಡಬೇಕಾದ್ರೆ ಅದು ಯಾವುದರಿಂದ ಗೊತ್ತಾ? ಯೇಸು ಕ್ರಿಸ್ತನಿಂದ ಮಾತ್ರ ಸಾಧ್ಯ. ಅದಕ್ಕೆ ದಾವೀದನ 63ನೇ ಕೀರ್ತನೆಯಲ್ಲಿ ಬರೀತಾ ಇದ್ದಾನೆ. ಅದರಲ್ಲಿ 4ನೇ ವಚನ ಹೋದ್ರಿ, 4ನೇ ವಚನ, 63:4 ಕೀರ್ತನೆ.
ನನ್ನ ಜೀವಮಾನದಲ್ಲೆಲ್ಲ ಹೀಗೆಯೇ ನಿನ್ನನ್ನು ಹಾಡಿ ಹರಸುತ್ತಾ ನಿನ್ನ ಹೆಸರೆತ್ತಿ ಕೈ ಮುಗಿಯುವೆನು.
ನನ್ನ ಜೀವಮಾನದಲ್ಲೆಲ್ಲ ಹೀಗೆ ನಾನು ಹಾಡಿರಿಸುತ್ತಾ. ಹಾಗಾದರೆ ಜೀವಮಾನ ಅಂತಂದ್ರೆ ಏನರ್ಥ?
ದಾವೀದನು ಯುವಕನಾಗಿದ್ದಾನೆ, ಅದರ ನಂತರ ಮಧ್ಯ ವಯಸ್ಸಿಗೆ ಬಂದ, ಅದರ ನಂತರ ರಾಜನಾಗಿ ಅರಸ ಪಟ್ಟಕ್ಕೆ ತೆಗೆದುಕೊಂಡ, ಅದರ ನಂತರ ಈಗೇನಾಗಿದ್ದಾನೆ ದಾವೀದನು? ವೃದ್ಧನಾಗಿ ಮುದುಕನಾಗಿದ್ದಾನೆ. ಅವನು ಹೇಳ್ತಾನೆ, ಜೀವಮಾನವೆಲ್ಲ ಅಂತಂದರೆ ದೇವರು ಮಾಡಿದ ಉಪಕಾರಗಳನ್ನು ದಾವೀದನು ಮರಿತಾ ಇಲ್ಲ. ಹಲ್ಲೆಲೂಯ. ಅಂದರೆ ಲೈಫ್ ಲಾಂಗು, ಲೈಫ್ ಟೈಮು ಅಂತಂದರೆ ಈ ಲೋಕದಲ್ಲಿ ಏನಾದರೂ ಒಂದು ವಸ್ತುಗಳು ತೆಗೆದುಕೊಂಡ್ರೆ ಎಕ್ಸ್ಪೈರಿ ಇದೆ ರೀ ಅಲ್ವಾ? ಒಂದು ಎಕ್ಸ್ಪೈರಿ ಇರುತ್ತೆ. ಒಂದು ಪೆನ್ನು ತೆಗೆದುಕೊಂಡ್ರೆ, ಯಾವುದೋ ಒಂದು ವಸ್ತುಗಳನ್ನು ತೆಗೆದುಕೊಂಡ್ರು ಅದು ಎಕ್ಸ್ಪೈರಿ ಇರುತ್ತೆ. ಆದರೆ ದೇವರ ಕೃಪೆಗೆ ಮಾತ್ರ ಯಾವತ್ತೂ ಎಕ್ಸ್ಪೈರಿ ಡೇಟ್ ಇಲ್ಲ. ಹಲ್ಲೆಲೂಯ. ದೇವರು ಅದಕ್ಕೆ ದಾವೀದನು ಹೇಳ್ತಾನೆ, ಜೀವಮಾನವೆಲ್ಲ ನಾನು ಅಳಿದು ಹೋದರೂ ಕೂಡ, ನಾನು ವಯಸ್ಸಾಗಿ ಮುದುಕನಾದರೂ ಸಹಿತ ಏನು ಮಾಡ್ತೀನಿ ರೀ, ಏನು ಮಾಡ್ತಾನಂತೆ? ಜೀವಮಾನವೆಲ್ಲ ಹೋದ್ರಿ.
ನನ್ನ ಜೀವಮಾನದಲ್ಲೆಲ್ಲ ಹೀಗೆಯೇ ನಿನ್ನನ್ನು ಹಾಡಿ ಹರಸುತ್ತಾ ನಿನ್ನ ಹೆಸರೆತ್ತಿ ಕೈ ಮುಗಿಯುವೆನು.
ಆಮೇನ್. ಹಾಗಾದರೆ ದೇವರು ಮಾಡಿದ ಉಪಕಾರಗಳಿಗೆ ನಾವು ಬದಲೇನು ಕೊಡಲಿಕ್ಕಾಗಲ್ಲ. ಅದಕ್ಕೆ ದಾವೀದನು ಹೇಳ್ತಾ ಇದ್ದಾನೆ, ನನ್ನ ಜೀವಮಾನವೆಲ್ಲ ನೀನು ಎಷ್ಟು ಸ್ತುತಿಸಿದ್ರು ಸಾಕಾಗಲ್ಲ ರೀ. ಹಲ್ಲೆಲೂಯ. ನಿಜವಾಗ್ಲೂ ಹೇಳ್ಬೇಕಂದ್ರೆ ದೇವರು ನಮಗೆ ಕೊಟ್ಟಂಥ ಉಪಕಾರಗಳಿಗಾಗಿ ದೇವರಿಗೆ ಎಷ್ಟು ಸ್ತೋತ್ರಗಳನ್ನು ಸಲ್ಲಿಸಿದ್ರು ಕಡಿಮೆನೇ ಅಲ್ಲ. ದಿನ ದಿನ ದೇವರು ಉಪಕಾರಗಳನ್ನು ಮಾಡ್ತಿರ್ತಾನೆ, ಗೊತ್ತಾ ನಿಮಗೆ? ಕಣ್ಣಿಗೆ ನೀವು ಕಾಣದ ರೀತಿಯಲ್ಲಿ ದೇವರು ಉಪಕಾರಗಳನ್ನು ಮಾಡ್ತಾ ಇರ್ತಾನೆ. ಅನೇಕ ಸಲ ನಾವು ದೇವ್ರ ಹತ್ರ ಏನು ಕೊಡುತ್ತೀವಿ? ದೇವರು ನನಗೆ ಉಪಕಾರ ಮಾಡಿಲ್ಲ, ಸಹಾಯ ಮಾಡಿಲ್ಲ, ನನಗೆ ಕೊಟ್ಟಿಲ್ಲ, ಆಶ್ರಯಿಸಿಲ್ಲ ಅಂತಲೇ ಮನುಷ್ಯ ಯಾವತ್ತೂ ಕೂಡ ಗೊಣುತ್ತಾನೆ. ದಾವೀದನು ಪ್ರತಿ ದಿನ, ಪ್ರತಿ ಕ್ಷಣ, ಪ್ರತಿ ಸಮಯದಲ್ಲೂ, ಪ್ರತಿ ಹಗಲು ರಾತ್ರಿ ದಾವೀದನು ದೇವರನ್ನು ಸ್ತುತಿಸೋದು ಏನಕ್ಕೆ ಅಂತಂದರೆ, ದೇವರು ದಾವೀದನ ಜೀವಿತದಲ್ಲಿ ಮಾಡಿದ ಉಪಕಾರಗಳಿಗೆ ಅವನು ಏನು ಕೂಡ, ಅವನು ಹೇಳ್ತಾನೆ, ನಾನು ನಿಮ್ಗೆ ಬದಲೇನು ಕೊಡಲಿಕ್ಕಾಗಲ್ಲ. ಹಲ್ಲೆಲೂಯ. ಅದಕ್ಕೆ ದಾವೀದನ ಲೈಫಲ್ಲಿ ದಾವೀದನು ಯಾವಾಗಲೂ ದೇವರನ್ನ ಸ್ತುತಿಸಲಿಕ್ಕೆ ಒಂದೇ ಒಂದು ಕಾರಣ, ಅವನು ದೇವರನ್ನು ನಂಬಿ ಆ ಹೆಜ್ಜೆಯಲ್ಲಿ ನಡೆಯೋ ಕಾರಣ. ಹಲ್ಲೆಲೂಯ. ಅದಕ್ಕೆ 63ನೇ ಕೀರ್ತನೆ ಹೇಳ್ತದೆ, ಆತನು ಆ ಅರಣ್ಯದಲ್ಲಿ, ಯಹೂದ್ಯದ ಅರಣ್ಯದ ಪ್ರದೇಶದಲ್ಲಿ ಕುಳಿತುಕೊಂಡು ದಾವೀದನು ದೇವರನ್ನ ಕೀರ್ತನೆ ಭಾಗದಲ್ಲಿ ಬರೀತಾ ಇದ್ದಾನೆ. ನಾನು ಆ ಚರಿತ್ರೆ ಭಾಗಕ್ಕೆ ಹೋಗಲ್ಲ, ಅದರ ಹಿನ್ನೆಲೆಗೆ ಚರಿತ್ರೆ ಭಾಗ ಹೋದರೆ ಭಾಳಷ್ಟು ವಿಷಯಗಳಿರುತ್ತೆ. ನಾನು ಕೀರ್ತನೆ ಮಾತ್ರ ಸ್ವಲ್ಪ ವಿವರಣೆ ಮಾಡಿ ಮುಗಿಸ್ತೀನಿ. ಮತ್ತು ನಾವು 63ನೇ ಕೀರ್ತನೆಯ ಅದರ 9ನೇ ವಚನವನ್ನು ಓದ್ರಿ ಮುಗಿಸೋಣ.
ನನ್ನ ಜೀವಕ್ಕೆ ಕೇಡು ಬಗೆಯುವವರು ಅಧೋಲೋಕಕ್ಕೆ ಇಳಿದು ಹೋಗುವರು.
ಅದಕ್ಕೆ ದಾವೀದ ಹೇಳ್ತಾನೆ, ದಾವೀದನಿಗೆ ವಿರೋಧವಾಗಿ ಬಂದಂಥ ಶತ್ರುಗಳ ವಿಷಯದಲ್ಲಿ ದಾವೀದನು ಹೇಳ್ತಾನೆ, ದಾವೀದನಿಗೆ ಏನೆಲ್ಲ ಕೇಡು ಮಾಡ್ಲಿಕ್ಕೆ ಬಂದರು, ಸಮಸ್ಯೆಗಳನ್ನು ಮಾಡ್ಲಿಕ್ಕೆ ಬಂದರು ಸಹಿತ ಯಾವತ್ತೂ ಕೂಡ ದಾವೀದನ ಜೊತೆಗೆ ಯಾರಿದ್ದರು ರೀ? ಯಾರಿದ್ರು ಸುಭಾಷ್? ದೇವರಿದ್ದರು. ಅದಕ್ಕೋಸ್ಕರ ದಾವೀದನು ಧೈರ್ಯವಾಗಿ ಹೇಳ್ತಾನೆ, ನನಗೆ ಅಲ್ಲಿ 9ನೇ ವಚನ ಹೇಳ್ತಾನೆ, ನನ್ನ ಜೀವಕ್ಕೆ ಕೇಡು ಬಗೆಯುವವರು ಅಧೋಲೋಕಕ್ಕೆ ಇಳಿದು ಹೋಗುವರು ಅಂತ ಹೇಳ್ತಾನೆ. ಅಂದರೆ ಇವತ್ತುವರೆಗೂ ದಾವೀದನ ವಿರೋಧವಾಗಿ ಬಂದವನು ಒಬ್ಬನೂ ನಿಂತಿಲ್ಲ. ಹಲ್ಲೆಲೂಯ. ಕೆಳಗಡೆ ವಚನ ಹೋದ್ರಿ, 10ನೇ ವಚನ 11.
ಕತ್ತಿಗೆ ಬಲಿಯಾಗುವರು, ನರಿಗಳ ಪಾಲಾಗುವರು.
ಹಾಂ ಹಾಂ
ಅರಸನು ದೇವರಲ್ಲಿ ಆನಂದಿಸುವನು. ದೇವರ ಮೇಲೆ ಆಣೆ ಇಡುವವರೆಲ್ಲರೂ ಸುಳ್ಳು ಬಾಯಿ ಮುಚ್ಚಿ ಹೋಗುವುದನ್ನು ಕಂಡು ಹಿಗ್ಗುವರು.
ಅನೇಕ ಸಲ ನಾವು ದೇವರ ಮೇಲೆ ಆಣೆ ಇಡ್ತೀವಲ್ಲ, ಕೆಲವೊಂದು ಸಲ ತಪ್ಪು ನಾವು ಮಾಡ್ತೀವಿ, ದೇವ್ರ ಮೇಲೆ ಆಣೆ ಇಡ್ತಾ ಇರ್ತೀವಿ. ಆಕಾಶದ ಮೇಲೆ ಆಣೆ, ಭೂಮಿ ಮೇಲೆ ಆಣೆ, ನಮ್ಮ ಅಪ್ಪನ ಮೇಲೆ ಆಣೆ, ನಮ್ಮ ಅಮ್ಮನ ಮೇಲೆ ಆಣೆ, ನನ್ನ ಮಕ್ಕಳ ಮೇಲೆ ಆಣೆ ಅಲ್ಲ ಸುಭಾಷ್, ಅನೇಕ ಸಲ ನಾವು ಆಣೆ ಇಡ್ತಾ ಇರ್ತೀವಿ. ಅದಕ್ಕೆ ಲೂಕನ್ ಬಸ್ಸುವಾರ್ತೆ ಒಂದು ಮಾತು ಹೇಳ್ತಾರೆ, ಆಕಾಶ ನನ್ನ ಸಿಂಹಾಸನ, ಭೂಮಿ ನನ್ನ ಪಾದಪೀಠ ಅಲ್ವಾ? ಆಕಾಶ ದೇವರ ಸಿಂಹಾಸನ ಆದರೆ ಭೂಮಿ ಆತನ ಪಾದಪೀಠವಾದರೆ ನೀವೆಲ್ಲೂ ಕೂಡ ಆಣೆ ಇಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಲ್ಲೆಲೂಯ. ಹಾಗಾದರೆ ದೇವರು ಸೃಷ್ಟಿ ಮಾಡಲ್ಪಟ್ಟಂಥ ಸೃಷ್ಟಿಯ ಮೇಲಾಗಲಿ ಯಾರ ಮೇಲಾಗಲಿ ನೀವು ಆಣೆ ಇಟ್ಟರೆ ಅದು ವೇಸ್ಟ್. ಅದಕ್ಕೆ ವಾಕ್ಯ ಭಾಗ ಬರೆಯಲ್ಪಡ್ತಾ ಇದೆ. ಹಾಗಾದರೆ ಇಲ್ಲಿ ವಾಕ್ಯ ಹೇಳ್ತದೆ, ಇಲ್ಲಿ ದೇವರ ಮೇಲೆ ಆಣೆಯೋಡು ಎಲ್ಲರೂ ಸುಳ್ಳು ಬಾಯಿ ಮುಚ್ಚಿ ಹೋಗುವುದನ್ನು ಕಂಡು ಹಿಗ್ಗುವರಂತೆ ಹೇಳ್ತದೆ. ಹಾಗಾದರೆ ಇವತ್ತು ದೇವರ ಮೇಲೆ ಆಣೆ ಇಟ್ಟು ತಪ್ಪುಗಳನ್ನು ಮಾಡೋದಾದರೆ ಆ ತಪ್ಪು ಪನಿಷ್ಮೆಂಟ್ ನಮ್ಮ ಮೇಲೆ ಬರುತ್ತೆ. ಹಾಗಾದರೆ ನಾವು ಯಾರ ಮೇಲೆ ಆಣೆ ಇಟ್ಟು ನಾವು ಪ್ರಾರ್ಥನೆ ಮಾಡೋ ಅವಶ್ಯಕತೆ ಇಲ್ಲ. ಯಾರ ಮೇಲೂ ನಾವು ಒಪ್ಪಿಸ್ಕೊಟ್ಟು ಸ್ವಾಮಿ ನಿನ್ನ ಮೇಲೆ ಆಣೆ ಇಡ್ತೀನಿ ಅಲ್ಲ, ಆ ರೀತಿ ಇಡಲಿಕ್ಕೆ ಅವಶ್ಯಕತೆಯೇ ಇಲ್ಲ ರೀ. ಆದರೆ ಬೈಬಲ್ ಸ್ಪಷ್ಟವಾಗಿ ದಾವೀದನು ಹೇಳ್ತಾನೆ, ನಾವು ಯಾರ ಮೇಲೆ ಆಣೆ ಇಡುವುದಲ್ಲ, ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿದಾಗ ಒಂದು ದೊಡ್ಡ ಬಿಡುಗಡೆ ದೇವರು ಕೊಡ್ತಾನೆ. ಹಲ್ಲೆಲೂಯ. ದಾವೀದನು ಚೆನ್ನಾಗಿ ಕಲ್ತಿದ್ದಂಥ ಒಂದು ವಿಷಯ ಏನು ಗೊತ್ತಾ? ಕೊರತೆ ಬಂದಾಗ ದೇವ್ರ ಹತ್ರ ಓಡಿ ಹೋಗೋದು, ಕಷ್ಟಗಳು ಬಂದಾಗ ದೇವ್ರ ಹತ್ರ ಓಡಿ ಹೋಗೋದು, ಸಮಸ್ಯೆಗಳು ಬಂದಾಗ ದೇವ್ರ ಹತ್ರ ಓಡಿ ಹೋಗುವಂಥದ್ದು. ದಾವೀದನು ಏನನ್ನ ಚೆನ್ನಾಗಿ ಕಲ್ತಿದ್ದ ಗೊತ್ತಾ? ಏನೇ ಸಮಸ್ಯೆ ಬರಲಿ ಅವನಿಗೆ ಒಂದು ಗೊತ್ತಿತ್ತು, ದೇವ್ರ ಸಂಧಾನತ್ರ ಹೋಗೋದು. ಹಲ್ಲೆಲೂಯ. ಹಾಗಾಗಿ ಪ್ರತಿ ಸಲ ದಾವೀದನನ್ನು ಯಾಕೆ ದೇವರು ಕಾಪಾಡ್ತಿದ್ದ ಅಂದರೆ, ದಾವೀದನು ದೇವರ ವಿಷಯವನ್ನು, ದೇವರ ಗುಟ್ಟನ್ನು ಚೆನ್ನಾಗಿ ತಿಳ್ಕೊಂಡಿದ್ದ. ಹಲ್ಲೆಲೂಯ. ದೇವ್ರನ್ನ ಚೆನ್ನಾಗಿ ತಿಳ್ಕೊಂಡ ಕಾರಣ ದೇವರ ಮನುಷ್ಯರ ಹತ್ರ ದಾವೀದನು ಹೋಗ್ತಾ ಇಲ್ಲ, ದೇವರ ಹತ್ರ ಹೋಗ್ತಾ. ಅವನು ಯಾವ ನೋಡಿ ಈ ಕೀರ್ತನೆ ಭಾಗಗಳಲ್ಲಿ ಎಷ್ಟು ಕೀರ್ತನೆ ಬರೆದ ಕೀರ್ತನೆಗಳಲ್ಲಿ ದಾವೀದನು ದೇವರ ಸನ್ನಿಧಾನದಲ್ಲಿ ಹೋಗ್ತಾನೆ, ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡ್ತಾನೆ, ದೇವರ ಸನ್ನಿಧಾನದಲ್ಲಿ ಆರಾಧನೆ ಮಾಡ್ತಾನೆ, ದೇವರ ಹತ್ರ ಹೋಗಿ ಪ್ರಾರ್ಥಿಸ್ತಿದ್ದಾನೆ. ಇವನು ಯಹೂದದ ಅರಣ್ಯದಲ್ಲಿ ಹೋಗಿ ಕುಳಿತುಕೊಂಡು ಈ 63ನೇ ಕೀರ್ತನೆಯನ್ನು ಬಾರಿಸಿ ದೇವರನ್ನು ಆರಾಧಿಸ್ತಾ ಇದ್ದಾನೆ. ದಾವೀದನು ಹೇಳ್ತಾನೆ ರೀ, ಆದರೆ ನಾನು ದೇವರನ್ನ ನಂಬಿದ್ದೀನಿ, ದೇವರು ನನ್ನನ್ನು ಬಿಡುಗಡೆ ಮಾಡ್ತಾನೆ. ಹಲ್ಲೆಲೂಯ. ಯೆಹೋವನನ್ನು ನಂಬಿದ್ದೀನಿ, ಯೆಹೋವ ನನಗೆ ಬಿಡುಗಡೆ. ಅದಕ್ಕೆ 23ನೇ ಕೀರ್ತನೆಯಲ್ಲಿ ಸ್ಪಷ್ಟವಾಗಿ ಹೇಳ್ತಾನೆ, ಯೆಹೋವನು ನನಗೆ ಕುರುಬನು, ನಾನು ಕೊರತೆ ಪಡೆ. ಯಾಕೆ ಈ ಮಾತನ್ನು ಹೇಳ್ತಾನೆ? ದೇವ್ರು ನಂಬಿದ್ರೆ ಯಾವ ಕೊರತೆಗಳು ಬರಲ್ರಿ. ದೇವ್ರು ನಂಬಿದ್ರೆ ಆದ್ಕೊಂಡ್ರೆ ಯಾವ ಕೊರತೆಗಳು ಬರಲ್ಲ. ಒಂದು ವೇಳೆ ನಿಮಗೆ ಮನುಷ್ಯರಾದ ನಮಗೆ ಕೊರತೆಗಳು ಬಂದರೂ ಆ ಕ್ಷಣ ಮಾತ್ರದಲ್ಲಿ ದೇವರ ಆ ಕೊರತೆಗಳನ್ನು ತೆಗೆದಾಕ್ತಾರೆ. ನಂಬುವರೊಂದು ಕರಗಳನ್ನು ತಟ್ಟಿ ದೇವ್ರ ನಾಮನ್ನು ಮಹಿಮೆಪಡಿಸ್ತಾರೆ. Hallelujah, hallelujah. ಅದಕ್ಕೆ 63ನೇ ಕೀರ್ತನೆ ದಾವೀದನು ಹೇಳ್ತಾನೆ, ದಾವೀದನು ದೇವರ ಮೇಲೆ ಆದುಕೊಂಡ ಕಾರಣ ದಾವೀದನ ಮೇಲೆ ದೇವರ ಕೃಪೆ ತೋರಿಸ್ತಾ ಇದೆ. ಈ ಕೀರ್ತನೆ ಭಾಗನ ಆಶ್ರಯಿಸಲಿ. ದೇವರ ನಾಮಕ್ಕೆ ಸ್ತೋತ್ರ. God bless you. Praise.